ಮಂಜುನಾಥ್ ಭಂಡಾರಿ.
ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ನಾಲ್ನೂರ ಅರವತ್ತು ಉನ್ನತ ಶಿಕ್ಷಣ ಸಚಿವರಿಗೆ. ಶಿಕ್ಷಣ ಸಚಿವರೇ, ಶಿಕ್ಷಣ ಸಚಿವರೇ,
ಸನ್ಮಾನ್ಯ ಸಭಾಪತಿಗಳ ಉತ್ತರವನ್ನು ಒದಗಿಸಲಾಗಿದೆ.
ನರ್ತಿಗೌಡ ಬಿಡ್ರಿ ಅವರನ್ನು.
ಸಚಿವರೇ, ನಾನು ಸಭಾಪತಿಗಳು, ನಾನು ಸಚಿವರಲ್ಲಿ ರಾಜ್ಯದಲ್ಲಿ ವಿವಿಧ ಪದ ಪದವಿಗಳನ್ನು ನೀಡಲು ಅನುಸರಿಸುತ್ತಿರುವ ಮಾನದಂಡಗಳು ಏನು ಅಂತ ಕೇಳಿದ್ದೆ. ನನ್ನ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ತೊಂಬತ್ತು ವಿಶ್ವವಿದ್ಯಾಲಯಗಳಿದ್ದಾವೆ. ಅದರಲ್ಲಿ ನಲವತ್ತೊಂದು ಗೌರ್ಮೆಂಟ್ ವಿಶ್ವವಿದ್ಯಾಲಯಗಳಿದ್ದಾವೆ. ಆದರೆ ಆ ಮಾರ್ಕ್ಸ್ಗಳನ್ನು, ಅಂಕಗಳನ್ನು ಕೊಡಬೇಕಾದ್ರೆ, ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಬೇರೆ ಬೇರೆ ನಿಯಮಗಳನ್ನು ಪಾಲನೆ ಮಾಡ್ತಾ ಇದ್ದಾರೆ. ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಅತಿ ಹೆಚ್ಚು ಅಂಕಗಳು ಸಿಗುತ್ತೆ, ಅದೇ ಇನ್ನೊಂದು ವಿಶ್ವವಿದ್ಯಾಲಯದಲ್ಲಿ ಅದೇ ಸಬ್ಜೆಕ್ಟಲ್ಲಿ ಅವರಿಗೆ ಅಂಕಗಳು ಕಡಿಮೆ ಸಿಗುತ್ತೆ. ಈಗ ಮಂಗಳೂರು ವಿಶ್ವವಿದ್ಯಾಲಯದ ಮಕ್ಕಳ ಒಂದು ಒಂದು ಅವ್ರ ಮನವಿ ಏನಂತ ಹೇಳಿದ್ರೆ, ನಮಗೆ ಕೊಡುವಂಥ ಅಂಕಗಳನ್ನು ಬೇರೆ ವಿಶ್ವವಿದ್ಯಾಲಯಕ್ಕೆ ಕಂಪೇರ್ ಮಾಡಿದಾಗ ಬಹಳ ನಮಗೆ ಕಮ್ಮಿ ಇರುತ್ತೆ ಅಂತೇಳಿ. ನಾನು ಹೇಳುದು, ಈ ಅಂಕಗಳ ಪದ್ಧತಿಗಳನ್ನು ತೆಗೆದು ನೀವು ಯಾಕೆ ಗ್ರೇಡ್ಗಳನ್ನು ಕೊಡ್ಲಿಕ್ಕೆ ಆಗೋದಿಲ್ವ ಅನ್ನೋದು ಒಂದನೇದು. ಎರಡನೇದು ಎರಡನೇ ನಾನು ಪ್ರಶ್ನೆ ಕೇಳಿದ್ದೆ, ರ್ಯಾಂಕ್ಗಳನ್ನು ಮತ್ತು ಚಿನ್ನ ಮತ್ತೆ ಪದ ಚಿನ್ನ ಮತ್ತೆ ಬೆಳ್ಳಿ ಪದಕಗಳನ್ನು ಯಾವ ರೀತಿ ನೀವು ಕೊಡ್ತೀರಾ ಅಂತ ಹೇಳಿ. ನನ್ನ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ತಾಂತ್ರಿಕ ಇಂಜಿನಿಯರಿಂಗ್ ಕಾಲೇಜಲ್ಲಿ ಏನಾಗಿದೆ, ಸುಮಾರು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಬೇರೆ ಬೇರೆ ಬ್ರಾಂಚ್ಗಳಿದ್ದಾವೆ. ಆ ಬ್ರಾಂಚ್ಗಳಲ್ಲಿ ಕೆಲವರು ಬರೀ ಇಪ್ಪತ್ತು ಮೂವತ್ತು ಹುಡುಗರು ಇರ್ತಾರೆ. ಆ ಕಾಲೇಜಿಗೆ ಏನಾಗುತ್ತೆ, ಅವರಿಗೆ ಒಂದು ಏಳೆಂಟು ರ್ಯಾಂಕ್ಗಳು ಬರುತ್ತೆ, ಅವರಿಗೆ ಚಿನ್ನ ಮತ್ತೆ ಬೆಳ್ಳಿಗಳು ಸಿಗುತ್ತೆ. ಹಾಗಾಗಿ ಹೆಚ್ಚು ವಿದ್ಯಾರ್ಥಿಗಳಿರುವಂಥವರಿಗೆ, ಒಳ್ಳೆ ಮಾರ್ಕ್ಸ್ ತಗೊಂಡವರಿಗೆ ನೀವು ರ್ಯಾಂಕ್ಗಳು ಸಿಗೋದಿಲ್ಲ. ಯಾವುದೋ ಬ್ರಾಂಚಲ್ಲಿ ಸ್ವಲ್ಪ ಮಕ್ಕಳು ಇರ್ತಾರೆ, ಅವರಿಗೆ ರ್ಯಾಂಕು ಸಿಗುತ್ತೆ ಮತ್ತೆ ಬೆಳ್ಳಿ ಸಿಗುತ್ತೆ. ಹಾಗಾಗಿ ಒಂದು ರ್ಯಾಂಕ್ಗಳನ್ನು ಕೊಡಬೇಕಾದ್ರೆ ಅಥವಾ ಚಿನ್ನ ಪದಕಗಳನ್ನು ಕೊಡಬೇಕಾದ್ರೆ ಒಂದು ಮಿನಿಮಮ್ ಇಷ್ಟು ವಿದ್ಯಾರ್ಥಿಗಳು ಇರಬೇಕು ಅನ್ನೋ ನಿಯಮಗಳನ್ನು ಮಾಡ್ಲಿಕ್ಕೆ ಆಗುತ್ತಾ ಅಂತ ಹೇಳಿ. ಮತ್ತೆ ಇನ್ನೊಂದು ಕೇಳಿದ್ದೆ, ರಾಜ್ಯದಲ್ಲಿ ಫೇಕ್ ಡಾಕ್ಟರೇಟ್ಗಳನ್ನ ಕೊಡುವಂಥದ್ದು ಅಂತ ಹೇಳಿದ್ರೆ ಡಾಕ್ಟರೇಟ್ಗಳನ್ನ ಕೊಡ್ತಾ ಇರೋದು. ಮೊನ್ನೆ ಲಾಸ್ಟ್ ಕಳೆದ ಸಲ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಒಂದು ಒಂದು ಜಿಲ್ಲೆಯಲ್ಲಿ ಸುಮಾರು ಮುನ್ನೂರ ಅರವತ್ತು ಡಾಕ್ಟರೇಟ್ಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಅದಕ್ಕೆ ಸರ್ಕಾರ ಒಂದು ಆರ್ಡರ್ಸ್ ಅನ್ನು ಮಾಡಿದೆ, ಇಪ್ಪತ್ತಾರು ಎರಡು ಇಪ್ಪತ್ತೊಂದರಲ್ಲಿ ಅಂಥದ್ದು ಯಾವುದೇ ಗಮನ ಬಂದ್ರೆ ನಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತೇಳಿ. ತಮಗೆ ಯಾವುದಾದ್ರೂ ನೀವು ಆರ್ಡರ್ ಗೌರ್ಮೆಂಟ್ ಆರ್ಡರ್ ಮಾಡಿದ ಮೇಲೆ ಅಂಥದ್ದು ಯಾವುದಾದ್ರೂ ನಿಮ್ಮ ಗಮನಕ್ಕೆ ಬಂದಿದೆಯಾ ಅಥವಾ ನೀವು ಯಾವುದಾದ್ರೂ ಆ ರೀತಿಯ ಒಂದು ನಿಯಮಗಳನ್ನು ತೆಗೆದುಕೊಂಡಿದ್ದೀರಾ ಅಂತ ಹೇಳಿ. ನನ್ನ ಕೊಡೆ ಪ್ರಶ್ನೆಯಲ್ಲಿ ಒಂದು ಇನ್ನೊಂದು ಕೇಳಿದ್ದೆ, ಕರ್ನಾಟಕ ರಾಜ್ಯದಲ್ಲಿ ವಿಶ್ವವಿದ್ಯಾಲಯ ಪದವಿಗಳನ್ನ ನೀವು ನೋಂದಣಿ ಮಾಡುವ ವ್ಯವಸ್ಥೆ ಇದೆಯಾ ಅಂತೇಳಿ. ನೀವು ಉತ್ತರದಲ್ಲಿ ಏನು ಹೇಳಿದ್ದೀರಾ ಅಂತ ಹೇಳಿದ್ರೆ, ಹಲವು ವಿಶ್ವವಿದ್ಯಾಲಯಗಳಲ್ಲಿ ಪದವೀಧರರನ್ನು ನೋಂದಾಯಿಸಲು ಅವಕಾಶವನ್ನು ಕಲ್ಪಿಲೆ ಕಲ್ಪಿಸಲಾಗುತ್ತದೆ, ಅದು ಕೆಲವುದ್ರಲ್ಲಿ ನಾವು ಕಲ್ಪಿಸಿಲ್ಲ ಅಂತ ಹೇಳ್ತೀವಿ. ಯಾಕೆ ಆ ರಾಜ್ಯದಲ್ಲಿ ತಾರತಮ್ಯಗಳು? ಒಂದ ಯಾರನ್ನೂ ಕಲ್ಪಿಸಬೇಡಿ, ಒಂದ ಕಲ್ಪಿಸಿದ್ರೆ ಎಲ್ಲಾ ವಿಶ್ವವಿದ್ಯಾಲಯಗಳು ಅದನ್ನು ಕಲ್ಪಿಸಿ ಅಂತ ಹೇಳ್ಬಿಟ್ಟು.
ಸಚಿವರು.
ಸನ್ಮಾನ್ಯ ಸದಸ್ಯರ ಪ್ರಶ್ನೆ, ಈಗ ಮಾರ್ಕ್ಸ್ ಬದಲು ಗ್ರೇಡಿಂಗ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಸಲಹೆ ಕೊಟ್ಟಿದ್ದಾರೆ. ಈಗಾಗಲೇ ತಮಗೆ ಗೊತ್ತಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಖಾಸಗಿ ವಿಶ್ವವಿದ್ಯಾಲಯಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಹೀಗೆ ಸುಮಾರು ಈಗಾಗಲೇ ಮೂವತ್ತು ಖಾಸಗಿ ವಿಶ್ವವಿದ್ಯಾಲಯಗಳು ನಮ್ಮಲ್ಲಿದ್ದಾವೆ. ಹಲವಾರು ಬಾರಿ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಇದು ಆತಂಕ ಸೃಷ್ಟಿಯಾಗ್ತಾ ಇದೆ. ವಿಶ್ವವಿದ್ಯಾಲಯಗಳ ಖಾಸಗಿ ವಿಶ್ವವಿದ್ಯಾಲಯಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರ ಜೊತೆಗೆ ನಮ್ಮ ಸರ್ಕಾರಿ ವಿಶ್ವವಿದ್ಯಾಲಯಗಳೇನಿದ್ದಾವೆ, ಪಬ್ಲಿಕ್ ಯೂನಿವರ್ಸಿಟೀಸ್, ಇವತ್ತು ಆರ್ಥಿಕವಾಗಿ ಮತ್ತು ಎಲ್ಲ ರೀತಿಯಲ್ಲಿ ಅದಕ್ಕೆ ಇವತ್ತು ತೊಂದರೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕಾದಂಥ ವಿಚಾರ. ಇವರ ಒಂದು ಕಾಂಪಿಟಿಷನಲ್ಲಿ ಏನಾಗ್ತಿದೆ, ಗ್ರೇಡಿಂಗ್ ಸಿಸ್ಟಮಲ್ಲಿ ಮತ್ತು ಅಸೆಸ್ಮೆಂಟಲ್ಲಿ ಇವತ್ತು ಭಾಳಷ್ಟು ವ್ಯತ್ಯಾಸಗಳಾಗ್ತಾ ಇದೆ. ಅವರೇ ಕರಿಕ್ಯುಲಮ್ ಡೆವಲಪ್ ಮಾಡ್ತಾರೆ, ಅವರೇ ಎಕ್ಸಾಮಿನೇಷನ್ಸ್ ಕಂಡಕ್ಟ್ ಮಾಡ್ತಾರೆ, ವ್ಯಾಲ್ಯೂಯೇಷನ್ ಅವರೇ ಮಾಡ್ತಾರೆ. ಅದ್ರ ಬಗ್ಗೆ ಭಾಳಷ್ಟು ದೂರುಗಳು ಬಂದಿದ್ದಾವೆ. ಈಗ ಸದಸ್ಯರು ಹೇಳಿರ್ತಕ್ಕಂಥ ವಿಚಾರದಲ್ಲಿ ಖಂಡಿತ ಇದು ನಮ್ಮ ಗಮನಕ್ಕೆ ಬಂದಿದೆ. ಈಗ ಮೊನ್ನೆ ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ವಿದ್ಯಾರ್ಥಿ ಪರೀಕ್ಷೆ ವಿಚಾರದಲ್ಲಿ ಏನೋ ತೊಂದರೆ ಆಯಿತು ಅಂತ ಹೇಳಿ ಬಿಲ್ಡಿಂಗ್ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಂಥ ಒಂದು ವಿಚಾರವಾಗಿ ನಾವು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ಎಲ್ಲ ರೀತಿ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಆ ಸಮಿತಿಯವರು ನಮಗೆ ವರದಿ ಕೊಟ್ಟಿದ್ದಾರೆ. ಸಿಸ್ಟಮ್ ಆಫ್ ಏನು ಗ್ರೇಡಿಂಗ್ನ ಚೇಂಜ್ ಮಾಡ್ಕೋಬೇಕು, ಗ್ರೇಡ್ ಪಾಯಿಂಟ್ಸ್ ಮಾಡಬೇಕು, ಮಾರ್ಕ್ಸ್ ತಕ್ಕಂಥದ್ದನ್ನು ಚೇಂಜ್ ಮಾಡಬೇಕು ಅಂತಕ್ಕಂಥ ಸಲಹೆನೂ ಕೊಟ್ಟಿದ್ದಾರೆ. ಖಂಡಿತ ಇದನ್ನು ನಾವು ಭಾಳ ಹೆಚ್ಚಿನ ಮನ್ನ ಮಾಹಿತಿಯನ್ನು ಪಡ್ಕೊಂಡು ನಮ್ಮ ಸ್ಟೇಟ್ ಹೈಯರ್ ಎಜುಕೇಷನ್ ಕೌನ್ಸಿಲ್ ಮುಖಾಂತರ ಇದ್ರ ಬಗ್ಗೆ ವರದಿಯನ್ನು ತಗೊಂಡು ಇದನ್ನು ಯಾವ ರೀತಿ ಏಕರೂಪ ಒಂದು ವ್ಯವಸ್ಥೆ ತರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು, ಯಾಕಂದರೆ ಒಂದು ಖಾಸಗಿ ವಿಶ್ವವಿದ್ಯಾಲಯಗಳಿಗೂ ಒಂದು ಅಮೆಂಡ್ಮೆಂಟ್ ತರುವಂಥ ಕೆಲಸಗಳಾಗಬೇಕಾಗುತ್ತೆ ಭವಿಷ್ಯ ಮತ್ತು ನಮ್ಮ ಇದರಲ್ಲೂ ಮಾಡಬೇಕಾಗುತ್ತೆ. ಅದರಿಂದ ಅದ್ರ ಬಗ್ಗೆ ಕೂಡ ಖಂಡಿತ ಸದಸ್ಯರು ಕೊಟ್ಟಿರ್ತಕ್ಕಂಥ ಸಲಹೆಯನ್ನು ನಾನು ತೆಗೆದುಕೊಳ್ತೇನೆ. ಮತ್ತು ಗೋಲ್ಡ್ ಮೆಡಲ್ ವಿಚಾರದಲ್ಲಿ ಈಗ ಒಂದೊಂದು ವಿಶ್ವವಿದ್ಯಾಲಯದಲ್ಲಿ ಒಂದೊಂದು ರೀತಿ ಇದೆ. ಈಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಭಾಳ ವಾಸ್ತವಾಂಶ ಇದೆ. ಯಾಕಂದರೆ ಒಂದೊಂದು ಸ್ಟ್ರೀಮಲ್ಲಿ ಒಂದೊಂದು ಬ್ರಾಂಚಲ್ಲಿ ಮಕ್ಕಳ ಸಂಖ್ಯೆ ಕಮ್ಮಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೆ. ಆದರೆ ಇವತ್ತು ಅಲ್ಲಿ ಅವ್ರನ್ನ ಗುರುತಿಸಬೇಕಾದಂಥದ್ದು ಕರ್ತವ್ಯ ಇದೆ. ಈಗ ಸಂಖ್ಯೆ ಒಂದೊಂದು ಸಂದರ್ಭದಲ್ಲಿ ಕೆಲವು ವಿಭಾಗಗಳಲ್ಲಿ, ಉದಾಹರಣೆಗೆ ಕಂಪ್ಯೂಟರ್ ಸೈನ್ಸಲ್ಲಿ ಕೆಲವು ಕಾಲೇಜುಗಳಲ್ಲಿ ಏಳ್ನೂರು ಜನ ದಾಖಲಾತಿ ಇದೆ, ಎಂಟುನೂರಿದೆ, ಕೆಲವು ಕಡೆ ಇನ್ನೂರಿದೆ, ಮುನ್ನೂರಿದೆ. ಅದೇ ಸಿವಿಲ್ಗೆ ಮೆಕ್ಯಾನಿಕಲ್ಗೆ ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ ಸೇರ್ತಾರೆ. ಹಾಗಂದ ಮಾತ್ರಕ್ಕೆ ನಾವು ಅವರ ಪರ್ಫಾರ್ಮೆನ್ಸ್ಗೆ ನಾವು ಗುರುತಿಸ ಗುರುತಿಸದೇ ಇರ್ತಕ್ಕಂಥದ್ದು ತಪ್ಪಾಗ್ತದೆ. ಖಂಡಿತ ಇದನ್ನು ಯಾವ ರೀತಿ ಸ್ಟ್ರೀಮ್ಲೈನ್ ಮಾಡ್ಲಿಕ್ಕೆ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ಖಂಡಿತ ನಾವು ಪರಿಶೀಲನೆ ಮಾಡ್ತೀವಿ. ಮತ್ತೊಂದು ವಿಚಾರ, ಈಗ ಗೌರವ ಡಾಕ್ಟರೇಟ್ ವಿಚಾರದಲ್ಲಿ ಕೂಡ ಈಗ ಅವರು ಕೇಳಿರ್ತಕ್ಕಂಥ ವಿಚಾರದಲ್ಲಿ ಈಗ ಭಾಳಷ್ಟು ಗೊಂದಲ ಇದೆ. ಈಗ ಹಿಂದೆ ನಮ್ಮ ಎರಡು ಸಾವಿರದ ನಮ್ಮ ಯೂನಿವರ್ಸಿಟೀಸ್ ಆ್ಯಕ್ಟ್ ಪ್ರಕಾರ, ಸ್ಟೇಟ್ ಯೂನಿವರ್ಸಿಟೀಸ್ ಆ್ಯಕ್ಟ್ ಪ್ರಕಾರ ಇದು ಏನು ಕಡ್ಡಾಯವಾಗಿ ಎಲ್ಲ ಡಾಕ್ಟರೇಟ್ ಕೊಡಬೇಕು ಅಂತಿಲ್ಲ, ಅದಕ್ಕೊಂದು ನಿಯಮಗಳಿದ್ದಾವೆ. ಇದನ್ನು ಕೂಡ ನಾವು ಈಗ ಅದರಲ್ಲಿ ಭಾಳಷ್ಟು ಸಮಸ್ಯೆ ಇದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಇದೆ. ಈಗ ಡಾಕ್ಟರೇಟ್ ಪದವಿ ಪಡ್ಕೊಂಡಿರ್ತಕ್ಕಂಥವ್ರು ಡಾಕ್ಟರ್ ಅಂತ ಹಾಕೋಬೋದಾ ಇಲ್ವಾ ಅಂತಕ್ಕಂಥದ್ದು ಕೆಲವು ಕ್ಲಾರಿಫಿಕೇಶನ್ಸು ನಮಗೆ ಬರ್ತಾ ಇದೆ. ಅದರಿಂದ ಸುಪ್ರೀಂ ಕೋರ್ಟ್ನ ಇದ್ರ ಪ್ರಕಾರ ಇವು ನಾವು ಯಾರು ಹಾಕೊಳ್ಳಿಕ್ಕೆ ಬರೋದಿಲ್ಲ. ಇದೆಲ್ಲ ಗೊಂದಲ ಇದೆ. ಮತ್ತು ಅವ್ರು ಹೇಳ್ದಾಗೆ ಕೆಲವರು ನಕಲಿ ವಿಶ್ವವಿದ್ಯಾಲಯಗಳು ಇದು, ಯಾಕಂದರೆ ಇದು ಸಂಖ್ಯೆ ಜಾಸ್ತಿ ಆದಾಗ ಖಾಸಗಿ ಅವರು ಕೂಡ ಇವತ್ತು ಡಾಕ್ಟರೇಟ್ ಪದವಿಗಳನ್ನು ಕೊಡುವಂಥ ಒಂದು ಕೆಲಸ ಆಗ್ತಾ ಇದೆ. ಖಂಡಿತ ಇದನ್ನು ಆಳವಾಗಿ ನಮ್ಮ Karnataka State Higher Education Council ಮುಖಾಂತರ ಸಂಪೂರ್ಣವಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಯಾಕಂದರೆ ಇವತ್ತು ಲಾ ಯೂನಿವರ್ಸಿಟಿ ಇದೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದೆ, ಮೆಡಿಕಲ್ ಯೂನಿವರ್ಸಿಟಿ ಇದೆ, ತೋಟಗಾರಿಕೆ ವಿಶ್ವವಿದ್ಯಾಲಯ ಇದೆ, ಇವೆಲ್ಲರನ್ನ ಒಳಗೊಂಡಂತೆ ಸ್ಟೇಟ್ ಹೈಯರ್ ಎಜುಕೇಷನ್ ಕೌನ್ಸಿಲ್ ಮುಖಾಂತರ ಅವರೆಲ್ಲರನ್ನೂ ಕರೆದು ಮಾತಾಡಿ ಯಾವ ರೀತಿ ಏಕರೂಪ ಇದು ನಿಯಮಗಳನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ, ಇದನ್ನು ಯಾವ ರೀತಿ ಕಡಿವಾಣ ಮಾಡಲಿಕ್ಕೆ ಆಗತ್ತೆ ಅಂತಕ್ಕಂಥದ್ದು ಖಾಸಗಿಯವ್ರನ್ನ ಒಳಗೊಂಡಂತೆ ನಾವು ತರಬೇಕಾದಂಥದ್ದು ಬಹಳ ಮುಖ್ಯ. ಯಾಕಂದರೆ ಮೊನ್ನೆನೂ ನನಗೊಂದು ದೂರು ಬಂತು, ಸಂಸ್ಕೃತ ವಿಶ್ವವಿದ್ಯಾಲಯದ ಹೆಸರಲ್ಲಿ ಕೆಲವರು ಯಾರೋ ಡಾಕ್ಟರೇಟ್ ಪದವಿ ಕೊಡುವಂಥದ್ದು ಬಂತು, ಮತ್ತೆ ಅದಕ್ಕೆ ಕಡಿವಾಣ ಆಗಿದೆ. ಈಗ ಸುಮಾರು ಒಂದು ವರ್ಷದಿಂದ ಆ ರೀತಿ ಆಗಿಲ್ಲ. ಇದು ಈ ರೀತಿಯಾಗಿ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಅದು ಕೂಡ ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು ಬಹಳ ಗಂಭೀರವಾದಂಥ ವಿಚಾರ. ಇದ್ರ ಬಗ್ಗೆ ಕೂಡ ನಾವು ಈಗಾಗಲೇ ಗಮನ ಹರಿಸಿದ್ದೀವಿ. ಖಂಡಿತ ಇದನ್ನು ಕೂಡ ನಿಯಂತ್ರಣ ಮಾಡುವಂಥ ಕೆಲಸ ಮಾಡ್ತೀವಿ. ಮತ್ತು ರಿಜಿಸ್ಟ್ರೇಷನ್ಸ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ, ಈಗ ಪದವಿಗಳನ್ನು ಏನು ರಿಜಿಸ್ಟರ್ ಮಾಡುವಂಥದ್ದಿದೆ. ಈಗ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಏನು ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತಿತ್ತು, ಇವತ್ತು ಆ ರಾಜ್ಯಗಳಲ್ಲಿ ಅದರದ ಕೌನ್ಸಿಲ್ಸ್ ಇತ್ತು, ಅಲ್ಲಿ ರಿಜಿಸ್ಟ್ರೇಷನ್ಸ್ ಆಗ್ತಾ ಇತ್ತು. ಉದಾಹರಣೆಗೆ ನಮ್ಮ ಡೆಂಟಲ್ ಕೌನ್ಸಿಲ್ ಆಫ್ ಇಂಡಿಯಾ ಇತ್ತು, ಈಗ ನ್ಯಾಷನಲ್ ಡೆಂಟಲ್ ಕಮಿಷನ್ ಅಂತ ಆಗಿದೆ. ಈಗ ನರ್ಸಿಂಗ್ ಕೌನ್ಸಿಲ್ ಇದೆ, ಇವೆಲ್ಲ ಕೌನ್ಸಿಲ್ಸ್ ಇದೆ. ಆರ್ಕಿಟೆಕ್ಚರ್ ಅವ್ರದ್ದೇ ಕೌನ್ಸಿಲ್ ಇದೆ. ಈಗ ಇಂಜಿನಿಯರಿಂಗಲ್ಲಿ ಇವತ್ತು ಅವ್ರದ್ದೇ ಆದಂಥ ವಿವಿಧ ಬ್ರಾಂಚ್ಗಳಲ್ಲಿ ಆ ರೀತಿ ಕೌನ್ಸಿಲ್ ಇಲ್ಲ. ಬಹುಶಃ ಅದನ್ನು ಯಾವ ರೀತಿ ಆ ರಾಜ್ಯ ಮಟ್ಟದಲ್ಲಿ ಕೌನ್ಸಿಲ್ಸು ಹಿಂದೆನೇ ಆಗಬೇಕಾಗಿತ್ತು, ಬಹುಶಃ ಅವ್ರು ಯಾರು ಮಾಡ್ಕೊಂಡಂಗಿಲ್ಲ. ಬಹುಶಃ ಅದನ್ನು ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದಿದೆ. ಮತ್ತು ರೆಗ್ಯುಲರ್ ಡಿಗ್ರಿ ಕೋರ್ಸಸ್ಗೆ ಆ ರೀತಿ ರಿಜಿಸ್ಟರ್ ಮಾಡುವಂಥದ್ದು ಮತ್ತೊಂದು ಇಲ್ಲ, ವ್ಯವಸ್ಥೆ ಇಲ್ಲ. ಅದರಿಂದ ಇದನ್ನು ಕೆಲವು ಕೆಲವು ಸ್ಪೆಷಾಲಿಟೀಸಲ್ಲಿ ಒಂದೊಂದು ರೀತಿಯಾದಂಥ ಸಿಸ್ಟಮ್ ಇರೋದ್ರಿಂದ ಅದನ್ನು ಕೂಡ ನಾವು ಅಧ್ಯಯನ ಮಾಡಿ ಇದಕ್ಕೇನಾದರೂ ಬದಲಾವಣೆ ತರಲಿಕ್ಕೆ ಏನಾದರೂ ಸೂಚನೆ ಕೊಡಲಿಕ್ಕೆ ಸಾಧ್ಯ ಆದಂತಕ್ಕಂಥದ್ದು ಪರಿಶೀಲಿಸಿ ಕ್ರಮ ತೆಗೆದುಕೊಳ್ತೀವಿ.
ಸಭಾಪತಿಗಳೇ, ನಾನು ಮಂತ್ರಿಗಳ ಹತ್ರ ಕೇಳೋದಿಷ್ಟೇ, ಈಗ ರಾಜ್ಯದ ನಲವತ್ತೊಂದು ಇನ್ನು ವಿಶ್ವವಿದ್ಯಾಲಯಗಳಿದಾವಲ್ಲ, ಅದರಲ್ಲಾದ್ರೂ ಒಂದೇ ತರ ಗ್ರೇಡನ್ನ ಮತ್ತೆ ಮಾರ್ಕ್ಸ್ ಯಾವ್ದ್ರಲ್ಲೂ ಒಂದನ್ನ ಮಾಡಿ ಅಂತ ಕೇಳ್ಕೊಳ್ಳೋದು. ಈಗ ಪ್ರೈವೇಟ್ ಅವ್ರದ್ದು ಎರಡನೇದು, ಆದ್ರೆ ವಿಶ್ವವಿದ್ಯಾಲಯ ಮ- ಸರ್ಕಾರದಲ್ಲಿ ಇರೋದನ್ನ ಯಾವ ರೀತಿ ಮಾಡ್ಬೋದು ಅಂತ ಕೇಳ್ಕೊಳ್ತೇನೆ.
ಈಗಾಗಲೇ ನಾನು ಹೇಳಿದೆ, ಒಂದು ವಿಚಾರ ಒಂದು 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 ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಸಲಹೆ ಕೊಟ್ಟಿದ್ದಾರೆ. ಖಂಡಿತ ಅದ್ರ ಬಗ್ಗೆ ನಾವು ಎಲ್ಲರನ್ನೂ, ಯಾಕಂದರೆ ವಿಸ್ತೃತವಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಕುಲಪತಿಗಳನ್ನು ಕರೆದು ನಾವು ಒಂದು ಅದಕ್ಕೊಂದು ರೂಪ ಕೊಡಬೇಕಾಗತ್ತೆ. ಖಂಡಿತ ಅದನ್ನು ಪರಿಗಣಿಸ್ತೀವಿ.
ಗೋಪಿನಾಥ್ ಪರವಾಗಿ ಡಿ ಎಸ್ ಅರುಣ್ ಹಾಕ್ರಿ.
ಸಭಾಪತಿಗಳೇ, ಒಂದು ಈಗ ಈಗ ಬ- ಬಹಳಷ್ಟು ವಿಶ್ವವಿದ್ಯಾಲಯದಲ್ಲಿ ಹಂಗಾಮಿ ವೈಸ್ ಚಾನ್ಸಲರ್ಸ್ಗಳಿದ್ದಾರೆ. ದಯವಿಟ್ಟು ಅದನ್ನ ಆದಷ್ಟು ಬೇಗ ಸರ್ಕಾರದಿಂದ ಅವರಿಗೆ ಒಂದು ನೇಮಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಆಯ್ತು.